Welcome back to my new vlog. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ತಂದುಕೊಡಲಿ ಅಂತೇಳಿ ನಾನು ಕೂಡ ಹಾರೈಸ್ತೀನಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಕೂಡ ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸೋಮವಾರದಿಂದ ಲಕ್ಷ್ಮೀ ಕೂರಿಸಿ ಪೂಜೆನ ಮಾಡಿದ್ದೆ. ಇವತ್ತು ದೀಪಾವಳಿ ಹಬ್ಬ ಇರೋದ್ರಿಂದ ಲಕ್ಷ್ಮಿ ಏನು ತೆಗಿಯೋದಕ್ಕೆ ಹೋಗಲಿಲ್ಲ, ಬೆಳಿಗ್ಗೆ ತೆಗಿಯೋಣ ಅಂತ ಹೇಳಿ ಇವಾಗ ಪೂಜೆ ಮಾಡೋದಕ್ಕೆ ಹಾಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನಮ್ಮ ಮನೇಲಿ ಸಿಂಪಲ್ಲಾಗಿಯೇ ದೀಪಾವಳಿ ಹಬ್ಬನ ಮಾಡೋದು. ಈ ಸಲ ಅಮ್ಮನ ಮನೆಗೂ ಕೂಡ ಹೋಗೋದಕ್ಕೆ ಹೋಗಲಿಲ್ಲ. ಮನೇಲಿ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡೋದ್ರಿಂದ ಅಮ್ಮನ ಮನೆಗೇನು ಹೋಗೋದಕ್ಕೆ ಹೋಗಲ್ಲ ನಾನು. ಮೂರು ದಿನ ಕಂಟಿನ್ಯೂಸ್ ಆಗಿ ಲಕ್ಷ್ಮಿ ಕೂರಿಸಿ ದೇವ್ರ ಪೂಜೆನ ಮಾಡ್ತೀನಿ. ಇನ್ನು ಮಕ್ಕಳು ಕೂಡ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಕೂಡ ದೇವ್ರ ಪೂಜೆನ ಮಾಡಿ ನಮಸ್ಕಾರ ಮಾಡಿಕೊಂಡ್ರು. ಇವತ್ತಿನ ತಿಂಡಿಗೆ ದೋಸೆ ಜೊತೆ ಚಟ್ನಿ ಪುಡಿನ ಮಾಡಿದ್ದೆ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡಿ ಜೊತೆಗೆ ಕ್ಯಾರೆಟ್ ಹಲ್ವ ಕೂಡ ಮಾಡಿದ್ದೆ ತಿಂಡಿಗೆನೆ. ಕುಶಲ್ಗೆ ಕ್ಯಾರೆಟ್ ಹಲ್ವ ಅಂದರೆ ತುಂಬ ಇಷ್ಟ. ನಿನ್ನೆ ರಾತ್ರಿಯೇ ಹೇಳಿದ್ದ, ಬೆಳಿಗ್ಗೆಗೆ ಕ್ಯಾರೆಟ್ ಹಲ್ವ ಮಾಡಿಕೊಡಿ ಅಮ್ಮ ಅಂತ. ಹಾಗಾಗಿ ತಿಂಡಿ ಜೊತೆಗೇ ಕ್ಯಾರೆಟ್ ಹಲ್ವ ಕೂಡ ಮಾಡಿದೆ. ಇನ್ನು ಅದು ಕೂಡ ಬೇಗನೆ ಆಯಿತು. ಕುಶಲ್ಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಎಲ್ಲ ಸ್ವೀಟ್ಸ್ನೂ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅವನಿಗೋಸ್ಕರ ಇವತ್ತು ಕ್ಯಾರೆಟ್ ಹಲ್ವ ಮಾಡಿದ್ದೀನಿ. ಚೆನ್ನಾಗೈತಾ ಕುಶಾಲ್?
ಹ್ಞೂ ಅಮ್ಮ, ಚೆನ್ನಾಗೈತೆ.
ತಿನ್ನು.
ನಂಗೊಂದು ಸ್ವಲ್ಪ ತಿನ್ಸು. ಚೆನ್ನಾಗೈತೆ ಅಮ್ಮ. ಅಮ್ಮ, ಏನು ಮಾಡ್ತಾ ಇದ್ದೀರಾ?
ಅಡುಗೆ ಮಾಡ್ತಾ ಇದ್ದೀನಿ ಕಣ.
ಜಾಮೂನ್ ಯಾವಾಗ ಮಾಡ್ತೀರಾ?
ಅದನ್ನು ಇವಾಗ ಮಾಡ್ತೀನಿ. ನೋಡಿಲಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ.
ಹಾಂ.
ಇವಾಗ ಉಂಡೆ ಬೇಯಿಸೋಣ. ಈಗ ಅದನ್ನು ಮಾಡ್ತೀನಿ.
ಅಮ್ಮ, ಪಾನ್ಕ.
ಪಾನ್ಕ ರೆಡಿ ಮಾಡಿದ್ದೀನಿ. ಜಾಮೂನ್ ಅಂದ್ರೆ ಇಷ್ಟ ಅಲ್ಲ ನಿನಗೆ?
ಹ್ಞೂ ಅಮ್ಮ.
ಕುಶಲ್ಗೆ?
ಕುಶಲ್ಗೆ ಕ್ಯಾರೆಟ್ ಹಲ್ವಾ ಅಂದ್ರೆ ಇಷ್ಟ.
ನಿಂಗೆ ಜಾಮೂನ?
ಹಾಂ.
ಜಾಮೂನ್ ರಾಜ.
ಅಮ್ಮ, ನಾನೇ ಒಂದು ಹಾಕ್ತೀನಿ.
ಬೇಡ, ಸುಮ್ಮನಿರೋ, ಕೈ ಸುಟ್ಕತಿಯ. ಸುಮ್ಮನೆ ನೋಡ್ಬೇಕಷ್ಟೇ ಮಕ್ಕಳು, ನಾನು ಮಾಡ್ತೀನಿ ಅಂತ ಬರಬಾರ್ದು. ನಿಧಾನ ಮೆಲ್ಲಗೆ ನಿಂತರ ಹಾಕಿದ್ರೆ ಎಣ್ಣೆ ಆರ್ತದೆ, ಹಿಂಗೆ ಹತ್ರ ಬಿಡಬೇಕು. ಕೈ ಸುಟ್ಕತಿಯ ಸುಮ್ಮನೆ. ಎಣ್ಣೆ ಜಾಸ್ತಿ ಕಾದೈತಿ, ಸುಮ್ಮನಿರು ಸುಮ್ಮನಿರವ, ಕೈಗೆ ಸುಟ್ಕೊಬಿಟ್ಟು.
ಅಮ್ಮ, ಕುಶಾಲ್ ಬಂದ.
ನೀವೆಲ್ಲೋಗಿದ್ರಿ ಸಾಹೇಬ್ರು?
ಸೈಕಲ್ ಹೊಡಿತಿದೆ.
ಸೈಕಲು ಸ್ನೇಹಿತರ ಜೊತೆ.
ಹ್ಞೂ ಹ್ಞೂ
ಮನೆಯೊಳಗೆ ಇರಬೇಡಿ, ಹಾಂ, ಮನೆಯೊಳಗೆ ಒಂದು ಸ್ವಲ್ಪ ಹೊತ್ತು ಇರಬೇಡಿ, ಬೀದಿಲೇ ಇರಿ ಸಾಹೇಬ್ರು.
ಹ್ಞೂ ಹ್ಞೂ.
ಹ್ಞೂ. ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ನಾನು ಕೂಡ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಮಹೇಶ್ ಅವ್ರು ಬಂದ ಮೇಲೆ ಫೋಟೋ ತೆಗ್ಸೋಣ ಅಂತ ಹೇಳಿ ಇನ್ನು ಅವ್ರು ಬರೋಷ್ಟರಲ್ಲಿ ನಾನು ಕೂಡ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೆ. ವೈಟ್ ಕಲರ್ ಬ್ಲೌಸ್ಗೆ ಪಿಂಕ್ ಕಲರ್ ಬನಾರಸ್ ಸೀರೆನ ಹಾಕ್ಕೊಂಡಿದ್ದೆ. ಸಿಂಪಲ್ಲಾಗಿ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ದೇವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಹೇಶ್ ಅವ್ರು ಬಂದ ಮೇಲೆ ನಾನು ಮತ್ತು ಮಹೇಶ್ ಅವರು ಸಿಂಪಲ್ಲಾಗಿ ಫೋಟೋನ ತೆಗ್ಸಿದ್ವಿ. ಇನ್ನು ನಾನು ಹೇಳಿರೋ ರೀತಿ ಮೋಹಿತ್ ಕೂಡ ಫೋಟೋನ ತಗೋಟ. ಫೋಟೋ ಕೂಡ ತುಂಬಾ ಚೆನ್ನಾಗಿ ಬಂತು.
ಫ್ರೆಂಡ್ಸ್, ಇಲ್ಲಿ ನಾನು ಕುಶಾಲ್ ಕೂಡ ಹೋಗಿ ನಮ್ಮ ಅಪ್ಪನ ಹತ್ರ ಪಟಾಕಿ ತೆಗ್ಸ್ಕೊಬಂದು ಇವಾಗ ಮಳೆ ಬರ್ತಿದೆ, ಅದಕ್ಕೆ ಮಳೆ ನಿಲ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಏನೋ ಮೋಹಿತ್, ಇಷ್ಟೊಂದು ಮಳೆ ಬರ್ತೈತೆ, ಪಟಾಕಿ ಹೊಡಿಯೋಕ್ಕಾಗಲ್ಲ ಹಂಗಾದ್ರೆ ನೀವು.
ಹ್ಞೂ ಅಮ್ಮ. ಪಟಾಕಿ ಈಗ ಇಲ್ಲೇ ಹೊಡಿಬೇಕು, ಪಟಾಕಿ ಈ ಜಾಗದಲ್ಲೇ ಹೊಡಿಬೇಕೀಗ.
ಆಯಿತು ಬನ್ನಿ, ಬಾ ಇಲ್ಲೇ ಹೊಡಿ ಬನ್ನಿ ಇವಾಗ. ಹಬ್ಬದ ದಿನನೇ ಬಂದ್ಬಿಡ್ತು. ಒಂದಕ್ಕೊಂದು ಇಟ್ಕೋ ಇವಾಗ. ಮೇಲೇಳು ಮೇಲೇಳು. ಹ್ಞೂ, ಇಷ್ಟೇ ಇವತ್ತು ದೀಪಾವಳಿ ಮಳೆ ಪ್ರಭಾವ.
ಶಕ್ತಿನೇ ಇಲ್ಲ ಕ್ರಿಸ್ಮಸ್.
ಮಧ್ಯಾಹ್ನ ಜಾಮೂನ್ ಕೂಡ ಮಾಡಿದ್ದೆ. ಇನ್ನು ಅದು ಕೂಡ ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡು ಚೆನ್ನಾಗಾಗಿತ್ತು. ಇವಾಗ ಮಕ್ಕಳಿಗೆ ತಿನ್ನೋದಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಮೋಹಿತ್ಗೆ ಜಾಮೂನ್ ಅಂದರೆ ಇಷ್ಟ, ಕುಶಲ್ಗೆ ಕ್ಯಾರೆಟ್ ಹಲ್ವಾ ಅಂದರೆ ಇಷ್ಟ. ಅದಕ್ಕೋಸ್ಕರ ಅವ್ರು ಇಷ್ಟಪಟ್ಟಿರೋ ಸ್ವೀಟ್ನೇ ಮಾಡಿದ್ದೆ ಇವತ್ತು.
ಚೆನ್ನಾಗೈತೆ ಅಮ್ಮ ಜಾಮೂನು.
ಲೋ ಟ್ಯಾಂಕ್ ಹೋಯ್ತಲ್ಲೋ ನಿಧ.
ಆ ಪ್ರೇಮ ಆಂಟಿ ಮನೆ.
ಮಳೆ ಕಡಿಮೆ ಆದ್ಮೇಲೆ ಇವಾಗ ಬಂದರು ಎಲ್ಲ ಪಟಾಕಿ ಹೊಡಿಯೋಕ್ಕೆ.
ಕಡೆ ಮೈತು.
ಮೋಹಿತ್ ಮೋಹಿತ್ ಮುಖ.
ಹಾ, ನೋಡಿದ್ಯಾ?
ನಿಧಾನ ನಿಧಾನ ಆಯಿತು.
ಕೈ ಕೈ ಎತ್ಕೋ. ತಮ್ಮ. ಹಾ, ಬಿಡು ಬಿಡು.